ಹರಾಳು ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ತಡೆಗಟ್ಟಲು ಸಿಪಿಐ ಎಂಎಲ್ ಲಿಬರೇಷನ್ ಪಕ್ಷದ ವತಿಯಿಂದ ಮನವಿ. ವಿಜಯನಗರ ಜಿಲ್ಲಾ ಕೊಟ್ಟೂರು ತಾಲೂಕಿನ ಹರಾಳು ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ತಡೆಗಟ್ಟಲು ಸಿಪಿಐ ಎಂಎಲ್ ಲಿಬರೇಷನ್ ಪಕ್ಷದ ವತಿಯಿಂದ ಕೊಟ್ಟೂರು ತಾಲೂಕಿನ ಪಿಎಸ್ಐ ಗೀತಾಂಜಲಿ ಹಾಗೂ ತಹಸೀಲ್ದಾರ್ ಅಂಬರೀಶ್ ರವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪಿಎಸ್ಐ ಗೀತಾಂಜಲಿ ಅವರು ಮಾತನಾಡಿ, ಈ ಹಿಂದೆ ಎಷ್ಟು ಬಾರಿ ಎಚ್ಚರಿಕೆಯನ್ನ ಕೊಟ್ಟಿದ್ರು ಅದೇ ರೀತಿ ಮುಂದುವರಿಸುತ್ತಿದ್ದಾರೆ. ಹೀಗಾಗಿ ಈ ಗ್ರಾಮವನ್ನ ಮದ್ಯಮುಕ್ತ ಗ್ರಾಮ ಎಂಬ ನಾಮಫಲಕವನ್ನ ಹಾಕೋಣ ಎಂಬ ಭರವಸೆಯನ್ನ ನೀಡಿದರು. ನಂತರ ತಹಸೀಲ್ದಾರ್ ಕಚೇರಿಗೆ ಹೋಗಿ ಮನವಿಯನ್ನ ಸಲ್ಲಿಸಲಾಯಿತು. ತಹಸೀಲ್ದಾರರ ಅನುಪಸ್ಥಿತಿಯಲ್ಲಿ ಉಪ ತಹಸೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ತಾಲೂಕಾ ಕಾರ್ಯದರ್ಶಿ ಬಿ ಬಾಲಗಂಗಾಧರ್, ಗುಳೆದಟ್ಟೆ ಸಂತೋಷ್ ಹಾಗೂ ಗ್ರಾಮದವರಾದ ಗೋಣಿ ಬಸಮ್ಮ, ವನಜಮ್ಮ, ಫಕೀರಮ್ಮ, ದುರ್ಗಮ್ಮ, ಅಜ್ಜಪ್ಪ, ಎಚ್ ಪರಸಪ್ಪ, ದೊಡ್ಡ ಬಸಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Chigateri Jayappa, NKS TV4 news, Vijayanagara.
ಮಾರಾಟ ತಡೆಗಟ್ಟಿ ಮಾರಾಟಗಾರರ ವಿರುದ್ಧ ಮೊಕದ್ದಮೆ ದಾಖಲಿಸಲು ಮತ್ತು ಅಮಾಯಕ ಮಹಿಳೆಯರ ಮತ್ತು ಮಕ್ಕಳ ಜೀವನ ಹಾಳಾಗುತ್ತಿದ್ದು ಜೀವನ ನಡೆಸಲು ಸೂಕ್ತ ರೀತಿ ಕಾನೂನು ಕ್ರಮ ಕೈಗೊಳ್ಳಲು ದೂರು ಅರ್ಜಿ.
ನಮಸ್ಕಾರ. ಈ ದಿನ ಏನು ತಾವು ತಹಶೀಲ್ದಾರ್ ಅವ್ರಿಗೆ ಮನವಿನ ಕೊಟ್ಟಿದ್ದೀರಿ, ಇದನ್ನ ಖಂಡಿತವಾಗಿ ಕೂಡ ಗ್ರೇಡ್ 1 ತಹಶೀಲ್ದಾರ್ ಗಮನಕ್ಕೆ ತಗೊಂಡು ಬರ್ತೀನಿ. ಇದ್ರ ಬಗ್ಗೆ ಅವ್ರು ಏನು ಕ್ರಮ ತಗೊಳ್ತಾರೆ ನೋಡೋಣ.
ಒಟ್ಟ ನಮ್ಮ ಊರಾಗ ಮಾರಂಗಿಲ್ಲ ನೋಡ್ರಿ, ಹಂಗ ಕಂಟ್ರೋಲ್ ಮಾಡಕ್ ಬಿಟ್ಬಿಟ್ರಿ. ಕೈ ಮುಗಿದ್ ಕೇಳ್ಕೊಂತೀವಿ ನಾವು.
ರೀ. ಮತ್ತೆ ನಮ್ಮ ಮನ್ಯಾಗ ತರ್ಲಿ ರೀ. ನಾವು ಹಗಲೆಲ್ಲ ಕೆಲಸ ಮಾಡ್ಕೊಂಡಿರ್ತೀವಿ ರೀ. ರಾತ್ರಿ ನಿದ್ದೆ ಮಾಡಕ್ ಬಿಡಲ್ರಿ ನಾವು.
ಎಷ್ಟು ಮಂದಿ ಇದಾರೆ ಮನ್ಯಾಗ?
ನಾವು ಇಬ್ಬರು ಗಂಡು ಮಕ್ಳು ರೀ, ನಾನಾರ ಅದಾವ್ರಿ ಈಗ.
ನಿಮ್ಮ ಮನೇಲಿ ಎಷ್ಟು ಮಂದಿ ಕುಡಿತಾರೆ?
ಇವಾಗ ಮಕ್ಳು ಕುಡಿತಾರ, ಗಂಡ್ರು ಕುಡಿತಾರ್ರಿ. ಮಕ್ಳು ಗಂಡ್ರು ನೋಡಿ ಮಕ್ಳು ಕುಡಿಯಕ್ ಹತ್ಬಿಟ್ಟಾರ. ಈಗ ಇದ್ರ ಬದ್ರ ಕುಡಿತಾರ. ನಮ್ ಜೀವನ ಹೆಂಗ್ರಿ ಈಗ? ಏನ್ ಸಮಸ್ಯೆ? ನಾವ್ ಸಮಸ್ಯೆಗೋಸ್ಕರ ನಾವ್ ಬಂದಾರ್ರಿ. ಒಟ್ಟು ಈಗ ಏನಂತಾರ, ಈಗ ನಿನ್ ಬಿಡ್ತೀನಿ ನಾನು ಎಣ್ಣೆ ಬಿಡಲ್ಲ ಅಂತಾರ್ರಿ ನಮ್ಮ ಮನೆಯವ್ರ. ಈಗ ಹೆಂಗ್ರಿ ನಮ್ಮದು ಜೀವನ?
ನೀವೇ ಕೆಲ್ಸಕ್ಕೆ ಹೋಗಿ ಎಲ್ಲ ದುಡ್ದು ಹಾಕ್ಬೇಕು.